ಓಕೆ, ಫೈನಲಿ ಇವಾಗ ಬಿಜಾಪುರಕ್ಕೆ ಬಂದೀವಿ. ನಮ್ಮ ಬಂದಾರ, ಗಾಡಿ ತಗೊಂಡ್ ಬಂದಾರ. ಇವಾಗ ಎಲ್ಲಿಗೆ ಹೋಗ್ಬೇಕಪ್ಪ ಅಂದ್ರ ಡ್ರೆಸ್. ಸೊ ಒಂದ್ ಡ್ರೆಸ್ ತಗೋಬೇಕು. ಆಮೇಲೆ ಆ ಡ್ರೆಸ್ ಕೂಡ ಆ ಶಾಪ್ ಅಲ್ಲಿ ಅಲ್ಟಿಮೇಟ್ ಮಾಡೆಲ್ ತರ ಇದಾವೆ. ಆಮೇಲೆ ಬಿಜಾಪುರದಲ್ಲಿ ಸಖತ್ತಾಗಿ ಬಟ್ಟೆ ಅಲ್ಲಿ ಸಿಗ್ತಾವ. ಅದಾದ್ಮೇಲೆ ಇನ್ನೊಂದೇನಪ್ಪ ಅಂದ್ರೆ Surprise, ನಮ್ಮ ಪವನ್ ಡಿ ಪವನ್ಗ ನಾನು ಬಿಜಾಪುರಕ್ಕೆ ಬಂದಿದ್ದು ಆತಗಿನ್ನೂ ಗೊತ್ತಿಲ್ಲ. ನಿಜವಾಗ್ಲೂ ಫೋನ್ ಮಾಡಿಲ್ಲ, ಏನು ಮೆಸೇಜ್ ಮಾಡಿಲ್ಲ. ಬಟ್ Surprise ಕೊಡ್ತೀನಿ. ಹೆಂಗ್ Surprise ಕೊಡ್ತೀನಿ ಗೊತ್ತಿಲ್ಲ, ಬಟ್ Surprise 100% ಪಕ್ಕ ಕೊಟ್ಟೆ ಕೊಡ್ತೀನಿ. ನೋಡ್ಬೇಕು ಇನ್ನು ಮುಂದೆ ಏನಾಗುತ್ತಂತ. ಫಸ್ಟ್ ಈಗ ಶಾಪಿಂಗ್ ಮಾಡ್ಕೊಂಡು ಸೀದಾ ಪವನ್ ಕಡೆ. ಓಕೆ, ಸೊ ಈ ಡ್ರೆಸ್ ತಗೊಂಡೇನಿ ನೋಡಕ್, ಪಿಂಕ್ ಕಲರ್. ಓಕೆ, ಆಮೇಲೆ ಈ ಶಾಪಲ್ಲಿ ಸಿಕ್ಕಾಪಟ್ಟೆ ಡ್ರೆಸ್ ತಗೊಂಡಿನಿ. ಸೊ ಒಳಗಡೆ ಹಾಕಿದ ಟಿ ಶರ್ಟ್ ಅದು ಕೂಡ ಇಲ್ಲೇ ತಗೊಂಡಿದ್ದು ಬಿಜಾಪುರಲ್ಲಿ. ಆಮೇಲೆ ಇಲ್ಲಿ 3 ಫೋಟೋಸ್ ಬಂದ್ವಲ್ಲ, ಈ 3 ಫೋಟೋಸ್ ಫೋಟೋ ಶೂಟ್ ಮಾಡಿ ನಾನು ಇದೇ ಶಾಪಲ್ಲಿ ಡ್ರೆಸ್ ತಗೊಂಡಿದ್ದು. ಪಿಂಕ್ ಕಲರ್ ತಗೊಂಡಿನಿ ಕಾಲೇಜ್ ಹೋಗಕ. ಎಷ್ಟೋ ವರ್ಷ ಕಾಲೇಜ್ ಹೋಗಿಲ್ಲ. ಆಮೇಲೆ ನಾನು 3 ಸಲ ಫೇಲ್ ಆಗಿನಿ ಸೆಕೆಂಡ್ PUC. 3 ಸಲ ಸೆಕೆಂಡ್ PUC fail ಆಗಿನಿ. ಸೊ ಇದು ತಗೊಂಡಿನಿ ಈಗ, ನೋಡಕ್ ಏನಾಗುತ್ತಂತ. Okay, pink colour. ಅಲ್ಲಿಂದ ಬಿಜಾಪುರಗ ಈ ಬಟ್ಟೆ ತೊಗೊಳಕ್ ಬಂದಿ ನೋಡ್ರಿ. ಆಮೇಲೆ ನಮ್ಮ ಪವನ್ ಸ್ವಾಮಿಗೆ Surprise ಕೊಡಕ ಅಷ್ಟೇ, ತಗೊಂಬರ್ರಿ. ಆಮೇಲೆ ಈ ತರ ಕಾಲರ್ ಡೌಟ್ ನನಗೆ ಕಾಲೇಜಲ್ಲಿ ನಡೀತೈತ ಅಂದ್ರೆ ಇದು ನ್ಯೂ ಫ್ಯಾಷನ್ ಈ ತರ.
ಏ ನಡೀತದ. ಹಾ.
ಓಕೆ, ಇವಾಗ ಶಾಪಿಂಗ್ ಮಾಡ್ಕೊಂಡು ಪವನ್ ಸ್ವಾಮಿ ಅವರು ಇಲ್ಲಿ ಅದಾರ. Surprise ಕೊಡ್ಬೇಕಂತ ಅನ್ಕೊಂಡೋಗ್ತೀನಿ. ಎಲ್ಲಾದರು ಎಲ್ಲಿಲ್ಲ, ಬಟ್ ನೋಡ ಬರ್ರಿ, ಈಗ ತೋರಿಸ್ತೀನಿ ಬರ್ರಿ. ಓಕೆ, ಇವಾಗ ಇಲ್ಲಿ ಬಂದು ನಿಂತೀವಿ. ಪವನ್ ಸ್ವಾಮಿ ಕಾಲ್ ಮಾಡಿದ್ರು, ಇವರು ಬರ್ತಾರಂತ, ಅದಕ್ಕೆ ನಾನು ಇಲ್ಲಿ ನಿಂತೀನಿ. ಓಕೆ, ನೋಡ್ಬೇಕು, Surprise ಕೊಡ್ಬೇಕಂತ ಪ್ಲಾನ್ ಭಾಳ ಐತಿ ಈಗ. ನಮ್ಮೂರಿಂದ ಇಲ್ಲಿ ಮಠ ಒನ್ ಟೈಮ್ ಕೊಡಬೇಕು ಪವನ್ ಸ್ವಾಮಿಗೆ ಅಂತ. ಏನ್ರಿ ಪಜ್ಜವ್ರೆ,
ಹೌದ್ ಬಿಡು, ನೀ ಯಾವ ನಿನ್ನೆ ಹೇಳೇ ಕಾಲ್ ಮಾಡಿದಲ್ಲ Surprise ಕೊಡೋ ಸಂಬಂಧ ಬರಾತೀನಿ.
ನಿನ್ನೆ ಅವ್ರಿಗೆ ಕಾಲ್ ಮಾಡಿದೆ, ನಾನು ಬಿಜಾಪುರಕ್ಕೆ ಬರ್ತೀನಿ, ಆದ್ರ ನಿಮ್ಮ ಫ್ರೆಂಡ್ಸ್ಗ ಪವನ್ ಸ್ವಾಮಿಗ ಯಾರು ಹೇಳಕ್ ಹೋಗ್ಬೇಡ, Surprise ಕೊಡ್ಬೇಕಂತ ಅನ್ಕೊಂಡಿನಿ, ಆಗತ್ತಂತ ಅನ್ಕೊಂಡಿನಿ, ನಂಬಿನಿ. ನಿನ್ ಜವಾಬ್ದಾರಿಗ ನೀನ್ ಏನಾದ್ರ ಒಂಚೂರು ಮಿಸ್ಟೇಕ್ ಆತನಕ ನೀನ್ ಯಾವತ್ತೂ ಮಾತಾಡ್ಸಲ್ಲ ಅವ್ರ ನೋಡ ದೇವ್ರಣಗ ನಿಜರು.
ಇಲ್ಲ.
ಒನ್ ಟೈಮ್ ಲೈಫಲ್ಲಿ.
ಕೊಡೋಣ, Surprise ಕೊಟ್ಟೆ ಕೊಡೋಣ.
ಅದೊಂದು ಭಾಳ ಆಸೆ ಇತ್ತು ನನಗೆ, ಪವನ್ ಸ್ವಾಮಿಗೆ ಒಂದ್ಸಲ ಕೊಡಬೇಕು Surprise. ಈಗ ದೇವರ ಆಶೀರ್ವಾದದಿಂದ ಪವನ್ ಸ್ವಾಮಿಗ ನೋಡೋದು ಸಮಯ, ನೋಡೋಣ ಬರ್ರಿ. ಓಕೆ, ಪವನ್ ಸ್ವಾಮಿ ಇಲ್ಲಿ ಬಂದಾರ ಮೆಲ್ಲಕ, ಬ್ಯಾಕ್ ಸೈಡ್ ಅದಾರ.
ನೀ ಮಾಸ್ಕ್ ಹಾಕೋ ಬಾ. ಚಂದ
ಪವನ್ ಸ್ವಾಮಿ ಬಂದಾರ ಈಗ. ಎಲ್ಲದಾರ ಈಗ?
ಅಲ್ಲಿ ಮುಂದೆ ನಿಂತಾರ ಬಾ.
ನಿಂತಾರ? ನಿಜ ಹೇಳ.
ಕರೆಗೂ ಅಲ್ಲಿ ಅದಾರತ್ತ ಬಾ.
ಓಕೆ, ಇಲ್ಲಿ ನಿಂತಾರ ಆಟೋ ಕಡೆ. ಪಜ್ಜು ಅಲ್ಲಿ ಹೋಗ್ಯಾನ. ಅಲ್ಲದಾರ ಪವನ್ ಸ್ವಾಮಿ, ಅಲ್ಲದಾರ, ಅಲ್ಲದಾರ ಪವನ್ ಸ್ವಾಮಿ ಅಲ್ಲದಾರ, ಬೈಕ್ ಮೇಲೆ ಕುಂತಾರ. ನೋಡ
ಬ್ಯಾಡ್ರಿ ಸ್ವಾಮಿ.
ಕಣ್ ಮುಚ್ಚಿರಿ ಹೇಳ್ತೀನಿ ನನ್ ಮ್ಯಾಗ ಪ್ರಾಮಿಸ್ ರೀ ಸ್ವಾಮಿ. ಕಣ್ ಮುಚ್ಚಿರಿ, ನಾ ಹೇಳುತನ ತೆಗೀದಿಲ್ರಿ ಅಣ್ಣ. ನಾನು ನಿನ್ನಿಂದ ಬಾ.
ಸ್ವಾಮಿ
ಶರಣಮಯ್ಯಪ್ಪ. ಹಾ
ಸ್ವಾಮಿ ಏನ್ 1 ವರ್ಷ 2 ವರ್ಷ ಹೋಗ್ಬಂದ್ರ ಯಾವ ಬಂದ್ರಿ ಸ್ವಾಮಿ? ಈಗ ಬಂದ್ರಿ?
ಹೆಂಗೈತೆ?
ಅನ್ಕೊಂಡಿರ್ಲಿಲ್ಲ.
ಸ್ವಾಮಿಗೆ ಶರಣಮಯ್ಯಪ್ಪ.
Swami Sharanam Ayyappa. ಸ್ವಾಮಿ thanks. ಆತ್ರಿ ಸ್ವಾಮಿ, ಅಲ್ಲೇ ಅಂಗಡಿ ಬಂದಾರ.
ಹಾ ತೆಗಿಬಾರ್ದ ಅಂತ ಹೇಳಿದೆ.
ಆಯ್ತ್ರಿ ಆಯ್ತ್ರಿ. ಓಕೆ, ಆ ಪವನ್ ಸ್ವಾಮಿ ಅವರಿಗೆ Surprise ಕೊಟ್ಟಿವಿ. ಪವನ್ ಸ್ವಾಮಿ ಹತ್ರ ಫುಲ್ ಶಾಕು, ಫುಲ್ ಶಾಕ್ ಅಲ್ಲ, Full shock.
ಫುಲ್.
ಯಾಕೆ ಸ್ವಾಮಿ ಮಾತಾಡ್ರಿ?
ಏನ್ರಿ ಏನು ಮಾತಾಡೋದು ತಿಳಿತಿಲ್ರಿ ಸ್ವಾಮಿ.
ಈಗ ಎಲ್ಲಿ ಸ್ವಾಮಿ?
ಈಗ ಸನ್ನಿಧಿಗ್ರಿ.
ಸನ್ನಿಧಿ ಹೋಗಂಬರ್ರಿ.
ಹಾ ರೀ, ಗಾಡಿ ಇಲ್ಲೇ ಇಟ್ಟಿವ್ರಿ.
ಓಕೆ ಲೆಜೆಂಡ್ಸ್, ಇವಾಗ ಎಲ್ಲ ದೇವರು ಹೋಗ್ಬಿಟ್ಟು ನಮಸ್ಕಾರ ಮಾಡ್ಕೊಂತ ಇವಾಗ ಸನ್ನಿಧಿ ಕಡೆ ಬಂದೀವಿ. ಆಮೇಲೆ ಇಲ್ಲಿ ಗೋಲ್ ಗುಂಬಜ್ ಕಾಣುತ್ತಾ, ಆಮೇಲೆ ಕೋಟೆಗಳು ಹಳೇ ಕಾಲದ ಸೇಫ್ಟಿ, ಸೈನಿಕರು ಒಳಗಡೆ ಬರಬಾರ್ದು ಆ ಥರ ಸೇಫ್ಟಿ ಕಟ್ಟಿದ್ರು ಮೊದಲೇ ಆದಿಲ್ ಶಾದು ಅವಾಗ.
ಹಾ, ಅದಿಲ್ಲ ಸರ್.
ಇಲ್ಲಿ ತೋರಿಸ್ ನೋಡ್ರಿ. ಓಕೆ, ಅಲ್ಲಿ ಕಾಣುತ್ತ ನೋಡ್ರಿ ಈಗ ಗೋಲ್ ಗುಂಬಜ್.
4200 ರೂಪಾಯಿ.
Swamy Sharanam Ayyappa. ಇವಾಗ ಇಲ್ಲೇ ಸ್ನಾನ ಗೀನ ಮಾಡ್ಕೊಂಡು, ಸೊ ಗಂಧ ಹಚ್ಕೊಂಡು, ಕುಂಕುಮ ಇಟ್ಕೊಂಡು, ಸೊ ದೇವ್ರ ಕಡೆ Swamy ಅಯ್ಯಪ್ಪ. ಇವಾಗ ಎಲ್ಲರೂ ಮಡಿ ಮಾಡ್ಕೊಂಡು ಸೀದಾ ಗುಡಿಗೆ ಹೋಗ್ಬೇಕು. ಇವತ್ತಲ್ಲಿ ಏನೇನಿದೆ ತೋರಿಸ್ತೀನಿ ನೋಡ್ರಿ. ಇವಾಗ ಸ್ವಾಮಿಯವರಿಗೆ ಏನಂತ ಸ್ವಾಮಿ ಅದು ಉಪ್ಪಿಟ್ಟು ರವ, ಉಪ್ಪಿಟ್ಟು ರವ ತಗೊಂಡ್ ಹೊಂಟೀವಿ.
ರವಾ ರವಾ.
ಜಳಕ ಎಲ್ಲ ಆಯ್ತು, ಪೂಜೆ ಆಯ್ತು. ಇವಾಗ ಹೋಗಿ ಪ್ರಸಾದ ರೆಡಿ ಮಾಡ್ತಾರ. ಪ್ರಸಾದ ರೆಡಿ ಮಾಡಿ ರೀಲ್ಸ್ ಮಾಡಕಂತ ಪ್ಲಾನ್ ಮಾಡೀವಿ, ಓಕೆನಾ? ಸೊ ನೋಡ್ರಿ, ಆಮೇಲೆ ಇವತ್ತು ನಾನು ಊರಿಗೆ ಹೋಗ್ಬೇಕು. ಪವನ್ ಸ್ವಾಮಿಗೆ ಆದ್ರ ನೋವಾಗುತ್ತಾ ಬಹಳ ಸಲ. ಬಿಜಾಪುರಿಗೆ ಬಂದಾಗ ಬಹಳ ಖುಷಿ ಇರ್ತಾರ, ಕಳ್ಸೋ ಟೈಮಲ್ಲಿ ಬಹಳ ಬೇಜಾರಾಗ್ತಾರ. ಇರ್ಲಿ, ಏನ್ ಮಾಡಕ್ಕಾಗಲ್ಲ. ಮತ್ತೆ ಬರ್ತೀವಿ ಬಿಜಾಪುರಗ. ಬಿಜಾಪುರಲ್ಲಿ ಬಹಳ ಸ್ನೇಹಿತರು, ದೋಸ್ತರು, ಸ್ವಾಮಿಗಳು ಬಹಳ ಪ್ರೀತಿ ಕೊಟ್ರು. ನಮ್ಗೆ ಎಲ್ಲೇ ಹೋದ್ರು ಒಂದ್ ತುತ್ತು ಊಟ ಕೊಡ್ತಾರ, ಆಮೇಲೆ ಆಶ್ರಯ ಕೊಡ್ತಾರ, ಬಹಳ ಖುಷಿ ಆಗತ್ತ. ಇಲ್ಲಿ ಬಂತಲ್ರಿ ಇದೇ ಸನ್ನಿಧಿ, ಎಲ್ರು ಇಲ್ಲೇ ಆಶ್ರಯ ಪಡ್ಕೊಂಡಿದ್ವಿ. ಹಾಯ್ ಲೆಜೆಂಡ್ಸ್, ಬರ್ರಿ ಸ್ವಾಮಿ, ಹಂಗ ಯಾಕೆ ಮಾಡಕತ್ತೀರಿ? ಪವನ್ ಸ್ವಾಮಿ ಬಂದ್ರಿ. ಇವತ್ತು ನಾವು ಊರಿಗೆ ಹೋಗೋದು ಸಮಯ.
ಸ್ವಾಮಿ ಶರಣಂ, ಶುಭೋದಯ.
ಶುಭೋದಯ. ಆ ಸ್ವಾಮಿಯವರು ಅವ್ರ ಸನ್ನಿಧಿಯಲ್ಲಿ ಉಳ್ಕೊಳಕ ಅವಕಾಶ ಕೊಟ್ರು. ಆ ಸ್ವಾಮಿಯವ್ರು ಕೂಡ ಬಹಳ ಹೆಲ್ಪ್ ಮಾಡಿದ್ರು, ಈ ಸ್ವಾಮಿಯವ್ರು ಕೂಡ ಬಹಳ ಸಹಾಯ ಮಾಡಿದ್ರು.
ಸ್ವಾಮಿ ಶರಣಂ.
ಯಾರಿಲ್ಲ, ಯಾರ್ಯಾರು ಸಹಾಯ ಮಾಡಿಲ್ಲ, ಉಳ್ಕೊಳಕ್ ಯಾರು ಜಾಗ ಕೊಟ್ಟಿಲ್ಲ.
ಇಲ್ಲ ಇಲ್ಲ, ಕೊಟ್ರಿ.
ಅಯ್ಯಪ್ಪನ ಜಾಗ, ಅಯ್ಯಪ್ಪನ್ ನೆನ್ಸ್ಕೊಂಡ್ ಬಂದ್ರೆ ಎಲ್ಲರಿಗೂ ಜಾಗ ಸಿಗ್ತೈತಿ. Sameer ಅವ್ರು ನಿನ್ನೆ ಹೇಳಾರ್ ಕೇಳಾರ್ ಬಂದ್ರ Swamy, ಭಾಳ ಖುಷಿ ಆಯ್ತ. Surprise ಕೊಟ್ರೆ. Surprise ಅಂತಲ್ಲ, ಏನೋ ಅನ್ಕೊಂಡಿರ್ಲಿಲ್ಲ ಬರ್ತಾರ ಅನ್ಕೊಂಡೆ. ಬಂದ್ರೆ ಖುಷಿ ಆಯ್ತ. ನಿನ್ನೇನು ಹೋಗ್ತೀನಿ ಆಗತ್ತಿದ್ರ, ಆದ್ರೆ ಹೋಗಾಕ ಕಳ್ಸಾಕ ಮನಸ್ಸಿರ್ಲಿಲ್ಲ. ನಿನ್ನೆ ಒಂದ್ ದಿವ್ಸ ಇಟ್ಕೊಂಡ್ ಕೇಸಂದ್ರ ಇವತ್ತು ಇಟ್ಕೊಳ್ಳೋದೈತಿ, ಆದ್ರೆ ಅವ್ರು ಹೋಗ್ತೀನಿ ಅನ್ನಾಕತ್ತಾರ.
ಹೋಗ್ಬೇಕು ಹೋಗ್ಬೇಕು. ಬಟ್ ಆದ್ರೆ ಇಷ್ಟು ಪ್ರೀತಿ ಕೊಟ್ಟಿರಲ್ಲ Swamy.
ಮತ್ ಬರ್ರಿ ಯಾವಾಗ್ಲೂ.
ಆಯ್ತು Swamy, ಬರ್ತಾ ಇರ್ತೀವಿ.
ಹಾ.
ಇವಾಗ ಸೇವಾರ್ಥ, ಮತ್ತೆ ಆಮೇಲೆ ಸಿಗ್ತೀವಿ ರೀ. Swami ಶರಣ.
ಕನ್ಯಾಸ್ವಾಮಿಗಳು 800 ರೂಪಾಯಿ ತುಪ್ಪ ಏನೋ ಕೊಡು ಅಂದ್ರ 6 ತಿಂಗಳ ಬಿಲ್ಡರ್ ಇರ್ತೀರಿ.
ಈಗ ಉಳಿಯುವ ಸಮಯ Swamy ಹೆಲ್ಪ್ ಮಾಡಿದ್ರು.
ಏನ್ ಹೆಲ್ಪ್ ಮಾಡಿಲ್ಲ Swamy, ಅವ್ರ ಹೆಲ್ಪ್ ಗಿಲ್ಪ್ ಅನ್ನತ್ತಾರ.
ಈಗ ಉಳಿಯುವ ಸಮಯ, ಬಸ್ ಐತ್ರಿ, ಬಸ್ ಐತಿ ಈಗ ಸೀದಾ ಗಂಗಾವತಿ.
ಮಧ್ಯಾಹ್ನ ಕಡೆ ಹೋಗಂದಿದ್ದ ಸ್ವಾಮಿಗಳು ಈಗ ಹೋಗ್ತೀನಿ ಅನ್ನಕತ್ತಾರೆ.
ಹೋಗ್ಬೇಕ್ರಿ ಮತ್ತೆ ಅಷ್ಟು ಟೈಮ್.
ಅವ್ರ ಪ್ರಯಾಣ ಒಳ್ಳೇದಾಗ್ಲಿ, ಚಲೋತ್ನಾಗ ಹೋಗಿ ಬರ್ಲಿ.